Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan shivashimpi. ಹಿಂಬದಿಯಿಂದ ಬಂದ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಮುಂಬದಿ ಕಾರಿನ ಹಿಂಭಾಗ ನುಜ್ಜು ನುಜ್ಜಾಗಿ ಕಾರಿನಲ್ಲಿದ್ದ ಬೆಲೆಬಾಳುವ ವಸ್ತುಗಳು ಹಾನಿಯಾದ ಘಟನೆ ಬಾಗಲಕೋಟೆಯ ಸಿಕ್ಕೇರಿ ಕ್ರಾಸ್ ಬಳಿ ಜನವರಿ ಇಪ್ಪತ್ತೈದರಂದು ಮಧ್ಯರಾತ್ರಿ ಒಂದು ಐವತ್ತೆರಡರ ಸುಮಾರು ನಡೆದಿದೆ. ಸ್ಕೋಡಾ ಕಾರು ಮತ್ತು ಮಾರುತಿ ಸುಜುಕಿ ಸ್ವಿಫ್ಟ್ ವಾಹನಗಳ ಮಧ್ಯೆ ಈ ಅವಘಡ ಸಂಭವಿಸಿದ್ದು, ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯಗಳಾಗಿಲ್ಲ. ಸ್ವಿಫ್ಟ್ ವಾಹನ ಗುದ್ದಿದ ರಭಸಕ್ಕೆ ಸ್ಕೋಡಾ ಕಾರಿನಲ್ಲಿ ಕುಳಿತಿದ್ದ ವಕೀಲರೊಬ್ಬರಿಗೆ ಎದೆನೋವು ಕಾಣಿಸಿಕೊಂಡಿದ್ದು, ಯಾವುದೇ ಪ್ರಾಣಾಪಾಯಗಳಿಲ್ಲ ಎಂದು ತಿಳಿದು ಬಂದಿದೆ. ಮುದ್ದೇಬಿಹಾಳ ಪಟ್ಟಣದ ಮಂಜುನಾಥ್ ಬಿದ್ನಾಳ್ಮಠ ಎಂಬುವರಿಗೆ ಸೇರಿದ್ದ ಸ್ಕೋಡಾ ಕಾರಿನ ಹಿಂಭಾಗ ಸಂಪೂರ್ಣವಾಗಿ ಜಖಂಗೊಂಡಿದ್ದು, ಇವರಿಗೆ ಸೇರಿದ್ದ ಪೆಟ್ರೋಲ್ ಪಂಪ್ನ ಬೆಲೆಬಾಳುವ ವಸ್ತುಗಳು ನಾಶವಾಗಿವೆ ಎಂದು ಸ್ವತಃ ಮಂಜುನಾಥ್ ಸ್ಪಷ್ಟಪಡಿಸಿದ್ದಾರೆ. ಈ ಕುರಿತು ಚಕ್ರವರ್ತಿ ನ್ಯೂಸ್ಗೆ ಘಟನೆಯ ಬಳಿಕ ಗುದ್ದಿದ ವಾಹನ ಚಾಲಕನ ಜೊತೆ ವಾಗ್ವಾದ ನಡೆಸಿದ ಚಿತ್ರೀಕರಿಸಿದ ವಿಡಿಯೋ ನೀಡಿ ವಿವರಣೆ ನೀಡಿರುವ ಅವರು, ನಾವು ಹುಬ್ಬಳ್ಳಿಯಿಂದ ಪೆಟ್ರೋಲ್ ಪಂಪ್ಗೆ ಬೇಕಾಗುವ ಬೆಲೆಬಾಳುವ ಸಾಮಾನುಗಳನ್ನು ಖರೀದಿಸಿ ಕೆಲವಷ್ಟು ಟ್ರಾನ್ಸ್ಪೋರ್ಟ್ಗೆ ರವಾನಿಸಿ ಇನ್ನು ಇನ್ನೂ ಕೆಲವನ್ನ ಕಾರಿನ ಹಿಂಬದಿ ಡಿಕ್ಕಿಯಲ್ಲಿರಿಸಿಕೊಂಡು ಮರಳಿ ಬರುವಾಗ ಬಾಗಲಕೋಟೆಯ ಸಿಕ್ಕೇರಿ ಕ್ರಾಸ್ ಹತ್ತಿರದ ದೊಡ್ಡ ಶಿವನ ದೇವಸ್ಥಾನದ ಬಳಿ ಇರುವ ಇರುವ ತಿರುವಿನ ಹಂಪು ಬಳಿ ಹೊರಟಾಗ ಹಿಂದಿನಿಂದ ಅತಿಯಾಗಿ ವೇಗದಿಂದ ಬಂದ ಸ್ವಿಫ್ಟ್ ಕಾರು ಗುದ್ದಿತು. ಗಾಬರಿಯಾಗಿ ಗಾಡಿ ಇಳಿದು ಬಂದು ನೋಡಿದಾಗ ನಮ್ಮ ಕಾರಿನ ಹಿಂಬದಿ ಪೂರ್ತಿ ನುಜ್ಜು ನುಜ್ಜಾಗಿ ಅದರಲ್ಲಿನ ಸಾಮಾನುಗಳೆಲ್ಲ ಸಂಪೂರ್ಣ ನಾಶವಾಗಿ ಹೋಗಿದ್ದವು. ಗಾಯಾಳು ವಕೀಲರನ್ನ ಬಾಗಲಕೋಟೆಯ ಕೆರೂಡಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗಿದೆ. ಯಾವುದೇ ತೊಂದರೆ ಇಲ್ಲ ಎಂದು ವೈದ್ಯರು ತಿಳಿಸಿದ್ದಾರೆ. ಆದರೆ ಗುದ್ದಿದ ವಾಹನದ ಚಾಲಕ ತಾನೊಬ್ಬ ಪೊಲೀಸ್ ಪೇದೆ ಎಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡುತ್ತಿದ್ದು, ಬಾಗಲಕೋಟೆಯ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ನಮಗೆ ನ್ಯಾಯ ಕೊಡಿಸಿಕೊಡಬೇಕು ಎಂದು ವಿನಂತಿಸಿಕೊಂಡಿದ್ದಾರೆ. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಐತಿಲ್ಲ, ಬ್ರೇಕ್ ಜಂಪ್ ಐತಿಲ್ಲ ಅಲ್ಲಿ.
ಗಾಡಿ ಎಲ್ಲಿ ನಿಂತೈತ್ ನೋಡಿ. ಹಾ
ಬ್ರೇಕ್ ಜಂಪ್ ನೀ ಮುಂದಿದೆ.
ಯಾ ಮುಂದಿದೆ?
ಹಾ ಮುಂದೆ ಅದೀನಿ, ಹಿಂದ್ ಬಂದ್ ಯಾಕೆ ಹೊಡಿಬೇಕಪ್ಪ?
ಹ್ಮ್, ಹಿಂದೆ ಯಾಕೆ ಹೊಡಿಬೇಕು?
ಇರ್ಲಿ ಇರ್ಲಿ ತಗೋ.
ಹಿಂದೆ ಯಾಕೆ ಹೊಡಿಬೇಕು?
ಮಾಡು, ವಿಡಿಯೋ ಮಾಡು, ನೀನು ಮಾಡಿಲ್ಲ ವಿಡಿಯೋ ಮಾಡಿ.
ಹಾ, ಮಾಡ್ ಮಾಡ್ತ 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 ಮಾಡ.
ಹಾ ಮಾಡು, ವಿಡಿಯೋ ಮಾಡು.
ಏ ನಾ ರೆಡಿನ ಇದೀವಿ ನಾವು, ನಾವು ರೆಡಿ ಇದೀವಿ.
ಬರ್ರಿ ಮೊಸರು, ಬರ್ರಿ ಇಲ್ಲಿ, ವಿಡಿಯೋ ಮಾಡು.
ಮಾಡ, ವಿಡಿಯೋ ಮಾಡ. ಏನಪ್ಪಾ ಸ್ಟಾಪ್ ಅದೇ ಅಂತಂದ್ರ ಹಾಸಂದಾರ ನಿನಗ?
ಮಾಡತ್ತೀನಿ ಹೇಳ ನಾನು.
ಅಲ್ಲ ಅಲ್ಲ, ಒದರಾಡಕತ್ತದ ನೀನ.
ಪೊಲೀಸ್ ಡಿಪಾರ್ಟ್ಮೆಂಟ್ ಐತಂದ್ರ ಹಾಸಂದಾರ, ಹಾಸಂದಾರ ಯಾದಗಿರಿ
ತಡಿ ತಡಿ ತಡಿ, ಒದರಾಡಕತ್ತದ ನೀನ.
ನೀ ನೀನ್ ಹಿಡ್ಕ, ನೀನ್ ಹಿಡ್ಕ.
ಡಿಪೋನ?
ತಡಿ ತಡಿ
ಆ
ಹಾ, ಯಾದಗಿರಿ
ತಡಿ.
ನೀನ್ ಆಯ್ತು, ನೀವು ಪ್ರೆಸ್ ರಿಪೋರ್ಟ್ರ?
ಸ್ಟೇಷನ್. ಹಾ ಹಾ ಪ್ರೆಸ್ ರಿಪೋರ್ಟರ್.
ಪ್ರೆಸ್ ರಿಪೋರ್ಟರ್ ಅಂದ್ರೆ ನಡ್ ರೋಡಿಗೆ ಬ್ರೇಕ್ ಗಾಡಿ ನಿಲ್ಲಿಸ್ತಾರ?
ಹಾ, ನಿನ್ನ ಪೊಲೀಸ್ ಅದೇ ಅಂತಂದ್ರೆ ಇನ್ನೊಬ್ರಿ ಹಾಸಂದಾರ?
ಡ್ರೈ ಜಂಪ್ ಇಲ್ಲ, ಡ್ರೈ ಜಂಪ್ ಐತಣ್ಣ.
ಇನ್ನೊಬ್ರು ಅಂದ್ರೆ ಪೊಲೀಸ್ ಅಂದ್ರೆ ಆಸ್ತಾರನ?
ನೀ ಸ್ಟಾಪ್ ಅದೇ ಅಂತಂದ್ರೆ ಇನ್ನೊಬ್ರಿ
ಸ್ಟಾಪ್.
ನಿಮ್ಮದು ನೆಗ್ಲಿಜೆನ್ಸಿ, ನಮ್ಮದು ನೆಗ್ಲಿಜೆನ್ಸಿ ಆಗಿರ್ತಾವ.
ಹಾಸಂದಾರ? ಅಲ್ಲ, ನೆಗ್ಲಿಜೆನ್ಸಿ ನಮ್ದು ಯಾಕಾಗತ್ತ?
ಅಣ್ಣ
ಅಲ್ಲೇ ಮುಂದೆ ಸಡನ್
ರೋಡ್
ಮತ್ ನೋಡಿ
ಬ್ರೇಕ್ ಹೊಡೆದ್ರೆ
ಜಂಪ್ ಐತಿ,
ಅಣ್ಣ, ಅಲ್ಲ ಅಲ್ಲ, ಕರು ಆಗಿಂದ
ಡ್ರೈ ಜಂಪ್ ಐತಲ್ಲ, ರೋಡ್ ಜಂಪ್ ಐತಲ್ಲ,
ಯಾರು
ರೋಡ್ ಜಂಪ್ ಐತಿ ಅಂತ
ನಿಂದ್ರಿಸಿರಿ
ಯಾರಾದ್ರೂ
ರೋಡ್ ಜಂಪ್ ಐತಲ್ಲ.
ಸ್ಲೋ ಮಾಡಿ ನಾನು, ನೀ ಸ್ಲೋ ಮಾಡ್ಬೇಕಾಗಿತ್ತ.
ನೆಗ್ಲಿಜೆನ್ಸಿ ಇರ್ಲಾರ ಯಾರ್ದಾಗಲ್ಲ.
ಹಾ,
ನಮ್ದು ಸ್ಟಾಪ್ ಏನಂದ್ರೆ ಯಾರು ಬೇಕಂತ ನಮ್ ಜೀವನ ನಾವು ಕಳ್ಕೊಂತೀವ?
ಬೇಕತ್ತನ ಆಸೆ ಅಲ್ಲ ಸದ್ದ ಹೇಳಕತ್ತಿಲ್ಲ, ಮತ್ತ ಸ್ಟಾಪ್ ಅದೀನಿ ಮುಟ್ಸಕ್ ಹೇಳ್ತಿಯಲ್ಲ.
ಅಣ್ಣ. ಯಾಕಣ್ಣ? ಅಲ್ಲಲ್ಲ, ಮನ್ಯಾಗ
ಒಯ್ದಿರಲ್ರಿ, ಅದ ಹೇಳಕತ್ತೀವ್ರಿ, ನೆಗ್ಲಿಜೆನ್ಸಿ ಅಂತ ಹೇಳಕತ್ತೀವಲ್ಲ.
ಬಾ. ಹಾ, ಅದು ಹೇಳಕತ್ತಿಲ್ಲ, ಸ್ಟಾಪ್ ಅದೀನಿ ಅಂತ ಹೇಳ್ತಾರ.
ಅಲ್ಲಣ್ಣ,
ಹಾಸಂದಾರ
ಸ್ಟಾಪ್ ಯಾಕೆ ತರ್ತಾರ
ಅಲ್ಲ ನೀವೇನಂತೀರಣ್ಣ?
ನಿಂದ ಬಾ, ಹಂಗ ಹಂಗ ವಿಡಿಯೋ ಮಾಡ ಬಾ, ಅಲ್ಲಿ ಗಾಡಿ ನೋಡತ್ತ ಬಾರಪ್ಪ, ಗಾಡಿ ನೋಡ್ ಬಾ ಅಲ್ಲಿ, ಬಾ ಬಾ ಹಂಗ ಬಾ, ಈ ಸದ್ದ
ಅಲ್ಲ ಅಲ್ಲ, ನಮ್ದು ನೋಡೋಣ, ನಮ್ದು ನೋಡಪ್ಪ, ನೋಡೈತಣ್ಣ, ನೋಡಿ ಫೋಟೋನು ಐತಿ,
ಅದ ಹೇಳಕತ್ತೀವ್ರಿ,
ಗಾಡಿ ನೋಡ್ ಬಾ, ಬಾ
ನೀವೇನಕತ್ತೀರಿ?
ನೆಗ್ಲಿಜೆನ್ಸಿ ಅಂತ ಹೇಳಕತ್ತೀವಲ್ಲ.
ಗಾಡಿ ನೋಡ್ ಬಾ, ಗಾಡಿ ಹಾಕಿ ಇದನ್ನು ಹಾಕು, ಅಲ್ಲಿನೂ ಹಾಕ್ ಬಾ
ಸ್ಟಾಪ್ ಸ್ಟಾಪ್ ಅಂತಂದ್ರೆ ಏನು ಇದು
ಆಯ್ತು
ಬಾ.
ಮಾಡಕ?
ಹಾಕ್ತೇನೆ ಹಾಕ್ತೀನಿ, ಎಲ್ಲ ಹಾಕ್ತೇನೆ, ಎಲ್ಲ ಹಾಕ್ತೀನಿ ತಡಿ, ಎಲ್ಲ ಹಾಕ್ತೇನೆ.
ಅಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಐತೆ ಅಂತ ಗಾಡಿ ಹಾಸಂದಾರನು? ಹಾ,
ಪೊಲೀಸ್ ಡಿಪಾರ್ಟ್ಮೆಂಟ್ ಯಾಕೆ ತರ್ತೀರಿ?
ಏ ಅಣ್ಣ, ಹೇಳ್ತೇವೆ
ಮಾತ್ಗೊಮ್ಮೆ ಅದನ್ನೇ ಹೇಳಕತ್ತೀರಲ್ಲ, ನಾ ಸ್ಟಾಪ್ ಅದೀನಿ ಸ್ಟಾಪ್ ಅದೀನಿ ಅಂತ ಹೇಳಿ.
ಯಾ ನೀವ್ ಹೇಳಕತ್ತೀರಿ, ನಾ ಅಲ್ಲ.
ಬರ್ರಿ ಅಲ್ಲಿ ಗಾಡಿ ನೋಡ್ ಬರ್ರಿ, ಎದಿಗ್ ಪೆಟ್ಟ ಹಾಕಿಸಿ
ಡಿಪಾರ್ಟ್ಮೆಂಟ್ ಯಾಕೆ ತರ್ತೀರಿ?
ಅಲ್ಲಣ್ಣ, ಅಲ್ಲಿ ತಡಿ ತಡಿ.
ಮಕ್ಕೊಂಡಾರ ಅಲ್ಲಿ ಹೊಸರು.
ಅಲ್ಲ, ನಾವು ಮನ್ಯಾಗ
ಆ
ಡಿಪಾರ್ಟ್ಮೆಂಟ್ ಡಿಪಾರ್ಟ್
ಹೆಣ್ಮಕ್ಳು ಇಟ್ಕೊಂಡು ಎಷ್ಟ್ ನಾವ್ ಬೇಕಂದ್ಲೆ ಗಾಡಿ ಗೊತ್ತೀವಿ, ಹೆಂಗ್ ಮಾತಾಡ್ತೇಣ?
ಹೌದಪ್ಪ, ಸ್ಲೋ ಹೊಡಿಬೇಕಪ್ಪ ಗಾಡಿ,
ಆತಣ್ಣ,
ಫೋನ್ ಯಾವ್ದ್ರಿ ತಮ್ಮ?
ಎದಕ್ ಹೊಡಿಬೇಕು?
ಕರ್ವ್ ಐತಿ, ಕರ್ವ್ ಐತಿ, ಇಬ್ಬರದು ನೆಗ್ಲಿಜೆನ್ಸ್
ಎರಡ್ನೂರ್ ಮೀಟರ್ ಮುಂದಕ್ಕೆ ಹೋಗೈತಿ ಗಾಡಿ.
ಅಲ್ಲ, ಡಿಪಾರ್ಟ್ಮೆಂಟ್
ಆ ಎರಡ್ನೂರ್ ಮೀಟರ್ ಮುಂದಕ್ಕೆ ಹೋಗೈತಿ ಗಾಡಿ.
ಅಲ್ಲಣ್ಣ, ಮತ್ತ ಹೆಂಗ್ ಮಾತಾಡ್ತಾರ ನೋಡು, ಒದ್ರಾಡಿದ್ರ ಬರ್ತೈತೆ.
ಡಿಪಾರ್ಟ್ಮೆಂಟ್ ಯಾವ ತರಕೈತೆ?
ನೀವು
ಹಾ ಆಯ್ತು ಬಾರಪ್ಪ, ನೋಡಂ ಬಾ.
ಡಿಪಾರ್ಟ್ಮೆಂಟ್ ಯಾಕೆ ತರ್ತಾರೆ?
ಹ್ಮ್, ನೀವ ಅನ್ನಕತ್ತಿರಲ್ಲ ಡಿಪಾರ್ಟ್ಮೆಂಟ್ ಅಂತ ಹೇಳಿ, ಮಾತ್ ಎತ್ತಿದ್ರ ಡಿಪಾರ್ಟ್ಮೆಂಟ್ ಅನ್ನತ್ತಿರಲ್ಲ.
ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿದಿವ್ರಿ, ಪೊಲೀಸರು ಅಂತ ಹೇಳಿದ್ರಲ್ಲ, ಅವ್ರಿಗೆ ಹೇಳಿದ್ವಿ.
ಹಾ, ನೀವ ಅನ್ನಕತ್ತಿರಲ್ಲ.
ನಿಮಗೆ ಹೇಳಿದ, ಅವ್ರಿಗೆ
ಬರ್ರಿ ಅಲ್ಲಿ ನೋಡ್ ಬರ್ರಿ, ಗಾಡಿ ನೋಡ್ ಬರ್ರಿ, ಹಂಗ ಬರ್ರಿ.
ಏನಿಲ್ರಿ.
ಹಾ, ಗಾಡಿ ನೋಡ್ ಬರ್ರಿ, ವಿಡಿಯೋ ಮಾಡ್ರಿ
ಅವ್ರಿಗೆ
ಐತೆ.
ಹಂಗ ಹಂಗ ಇರ್ಲಿ, ವಿಡಿಯೋ ಕಂಟಿನ್ಯೂ ಇರ್ಲಿ, ಬರ್ರಿ.
ಅಲ್ಲ, ನೀವು ಮಾಡಾಕತ್ತೀರಲ್ಲ, ಮಾಡ್ರಿ, ನೀವು ವಿಡಿಯೋ ಮಾಡ್ರಿ.
ಇಲ್ಲ ಇಲ್ಲ ಬರ್ರಿ, ಇಲ್ಲ
ಹಾ ನಾವು ಮಾಡಾಯ್ತೀವಿ ಮಾಡಾಯ್ತೀವಿ ಹೇಳ್ರಿ ನಾವು.
ಏ ಇಲ್ಲ ನೋಡ್ರಿ, ಏನಿರಲ್ಲ ಹೇಳ್ರಿ,
ಬರ್ರಿ ಅಣ್ಣ, ಬರ್ರಿ
ನೋಡಿ
ಜಗ್ಗಾಡ್ಬೇಡ್ರಿ.
ಬರ್ರಿ, ಎರಡ್ ನಿಮಿಷ ನಮ್ದು ಗಾಡಿ ನೋಡ್ ಬರ್ರಿ,
ಅಲ್ಲ ನೋಡ್ರಿ,
ನೋಡಿ
ಬರ್ರಿ, ಎರಡ್ನೂರ್ ಮೀಟರ್ ಮುಂದೆ ನೋಡ್ ಬರ್ರಿ, ಅಲ್ಲಿ ಗಾಡಿಯಾಗಿದ್ದವ್ರಿಗೆ ಏನಾಗೈತ್ ನೋಡ್ ಬರ್ರಿ, ಬರ್ರಿ.
ಜಗ್ಗಾಡ್ಬೇಡ್ರಿ, ಇಲ್ಲ ಇಲ್ಲ ನೋಡ್ರಿ, ಜಗ್ಗಾಡ್ಬೇಡ್ರಿ. ಅದೇನಿರದ ಹೇಳಕಂತ್ರಿ. ಈಗ ನೀವು ಪೊಲೀಸರು ಫೋನ್ ಮಾಡಿದ್ರಲ್ಲ, ಅಲ್ಲಿ
ಹ್ಮ್
ಹಾಂ
ಹೇಳಕಂತ್ರಿ, ಜಗ್ಗಾಡೋದು ಮಗ್ಗಾಡೋದು ಮಾಡಕ್ ಹೋಗ್ಬೇಡ್ರಿ.
ಹ್ಮ್
ಆತು ಆತು ಮಾಡೋಮ್ ತಡಿ ಮಂಜು, ಬಿಡು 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 ಬಿಡು, ಬರಲಿ ಬಿಡು.
ನೀವು ಸ್ಟೇಷನ್ ಹಚ್ಚಿರಲ್ಲ, ಆಯ್ತು, ಅಲ್ಲಿ ಕಂಪ್ಲೇಂಟ್ ಮಾಡ್ರಿ.
ಹಾಂ ಹಾಂ.
ಯಾಕೆ ಜಗ್ಗಾಡೋದು ಮಾಡ್ತೀರಿ?
ಹ್ಮ್ ಆಯ್ತು ಆಯ್ತು, ಡ್ರಿಂಕ್ಸ್ ಏನಾರ ಮಾಡೈತಿ, ಏನಾರ ಮಾಡೈತಿ ಬಾ ಅಂತ ಹೇಳಿ.
ಆಯ್ತಾಯ್ತು,
ಹಾ, ಅದೇ ಡ್ರಿಂಕ್ ಅಂಡ್ ಡ್ರೈವ್ ನಿಂದು ಐತಿ.
ಹಾ ಆಯ್ತು ಆಯ್ತು, ಬರ್ರಿ ಬರ್ರಿ ಬರ್ರಿ, ಆಯ್ತು ಬರ್ರಿ.
ಹ್ಮ್, ಆಯ್ತು ಮಾಮ, ಡ್ರಿಂಕ್ ಅಂಡ್ ಡ್ರೈವ್ ಮಾಡಿ ಎಲ್ಲಿ ಬೇಕಾದ್ರೆ ಗಾಡಿ ನಿಂದ್ರಿಸ್ತಾರ.
ಹಾ ಹಾ ಆಯ್ತು ಆಯ್ತು, ಹಾ ಆಯ್ತು ಸರ್, ಆಯ್ತು, ಏನ್ ತೊಂದ್ರೆ ಇಲ್ಲ, ಆಯ್ತು.
ಅದೇ ಅದೇ ಈಗ ಸ್ಟಾಪ್ ಅನ್ನೋದು ಮಾತಾಡಕತ್ತಿಲ್ಲ ಏನೋ ಬರೀ.
ಹ್ಮ್ ಆಯ್ತು ಆಯ್ತು, ಸ್ಟಾಪ್ ಹತ್ತಿ ಕೆಸಿದ ಹಾಸಂದಾರಲ್ರಿ ನಿಮಗ.
ನಿಂದ ಏನಪ್ಪ ಪ್ರಾಬ್ಲಮ್? ಏ
ಆಯ್ತಣ್ಣ, ನೀವು ಕುಡ್ದು ಎಷ್ಟು
ಹಾ,
ಈಗ ನಿಂದ ಪ್ರಾಬ್ಲಮ್ ಏನೀಗ?
ಗಾಡಿ ಓಡಿಸ್ತೀರೇನ?
ನಿಂದೇನ್ ಪ್ರಾಬ್ಲಮ್?
ಈಗೇನ ನೀ ಕಂಪ್ಲೇಂಟ್ ಮಾಡಿದಲ್ಲ, ಸ್ಟೇಷನ್ ಮಾಡಿದಲ್ಲ, ಸ್ಟೇಷನ್ ಕಂಪ್ಲೇಂಟ್ ಮಾಡಿದಿಲ್ಲ, ನೀ ಮಾಡಿದಿಲ್ಲ, ಮತ್ತೆ ಪೊಲೀಸರು ಹೆಚ್ಚು ಕೊಟ್ಟಿಲ್ಲ ಫೋನ್.
ನಿಂದೇನ್ ಪ್ರಾಬ್ಲಮ್? ನಿಂದೇನ್ ಪ್ರಾಬ್ಲಮ್? ಯಾರು ಮಾಡ್ಯಾರ? ಯಾರು ಹೇಳಿ ನಾನು? ಹಾ, ಹಚ್ಕೊಟ್ಟಿನಿ, ಸ್ಟಾಪ್ ಅದೀನಿ ಅಂತ ಹೇಳ್ತಿಯಲ್ಲ ನೀನು, ಅಂದ್ರ ಹಾಸಂದಾರನ?
ಮತ್ತೆ ಅಲ್ಲಿ ಒಯ್ದು ಹಚ್ಚ ನಡಿ ಗಾಡಿ, ಒಯ್ದು ಹಚ್ಚ. ಏ ಅಲ್ಲಿ ಒಯ್ದು ಅವ್ರು ಹೇಳ್ತಾರಪ್ಪ, ನಡಿ ಒಯ್ದು ಹಚ್ಚ ಗಾಡಿ.
ಹಾ ಹಾ ಆಯ್ತಪ್ಪ, ಬಾ ಆಯ್ತಳ.
ದಾರ್ಯಾಗ ಒದ್ರಾಡೋದು ಬರುತ್ತಾನ?
ದಾರಿಗೆ ಯಾರು ಓದಾಡತ್ತಾರ ನಿನಗ? ಒಂದ್ ಮಿಸ್ಟೇಕ್ ಆಗಿ ಆಗೈತ್ರಿ ಅಂತಂದ್ರ ಮಾತು ಬಿಗಿತೈತ.
ನೀನೇ ರೆಕಾರ್ಡ್ ಮಾಡಕತ್ತಿಲ್ಲ, ಯಾರ ಎಷ್ಟು ಉದ್ರಾಡಕತ್ತಾರ ಇಲ್ಲಿ?
ಆಯ್ತು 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 ಬಾ. ಹಲೋ
ಎಷ್ಟು ಉದ್ರಾಡಕತ್ತಿ?
ಹಲೋ ಅಣ್ಣ, ಇಲ್ಲ ಸಣ್ಣ ಅಣ್ಣ, ಇಲ್ಲಿ ಶಿವಗೇರಿದು ಮೂರ್ತಿ ಐತಲ್ಲ ಅಣ್ಣ, ಇಲ್ಲಿ ಸಿಕ್ಕೇರಿ ಕ್ರಾಸ್,
ಅಟ್ಟ ನೋಡು, ಇಲ್ಲಿ ನಿಂತಿದ್ದಾರ್ರಿ ಗಾಡಿ ನಡವಳಿಗೆ ಪೂರ ಬ್ರೇಕ್ ಲೈಟ್ ಇಲ್ಲ, ಏನಿಲ್ಲ ಗಾಡಿಗೆ ಅವ್ರದ್ದು.
ಆ ಕ್ರಾ ಗಾಡಿ ಬಂದ್ ಕೇಸಿಂದ ಹೊಡೆದಾರಣ. ಯಾಕೆ ಬ್ರೇಕ್ ಲೈಟ್ ಇಲ್ರಿ?
ಏನ ಕಂಡಿಲ್ಲ, ಕರುವಿಗೆ ಏನ ಕಾಣತ್ರಿ?
ತೋರಿಸ್ತೀನಿ ಅಲ್ರಿ ಬ್ರೇಕ್ ಲೈಟ್. ಅಲ್ಲಿ ಅಲ್ಲಿ ಹತ್ರ ಬಂದೈತಿ, ಸಿ ಸಿ ಟಿವಿ ಐತಿ ನಂದು, ಬ್ರೇಕ್ ಲೈಟ್ ಐತಿಲ್ಲ ಗೊತ್ತಾಗತ್ತಲ್ಲ ರೋಡ್ ಜಂಪಿಗೆ.
ಎಲ್ಲ ಚೆಕ್ ಮಾಡಿಸ್ರಿ. ಇಲ್ಲಿ ಏನ್ ಹೇಳ್ತ್ರಿ?
ಮಾಡಿಸ್ತೀನಲ್ರಿ.
ಮಾಡಿಸೋರಿ, ಇಲ್ಲಿ ಯಾಕೆ ಕುದ್ರಾಡ್ತ್ರಿ?
ಹಾ, ಇಲ್ಲ ಯಾಕೆ ಹೋದಿರ್ತೀರತ್ತ? ಸತ್ತಿದ್ರತ್ತಂದ್ರ ಏನ್ ಮಾಡ್ತಿದ್ರಿ ಸರ?
ಏ ನಾ ನಾವ್ ಸಾಯಲ್ಲನ?
ನಿಮ್ ಮನ್ಯಾಗ ಆಗಿತ್ತಂದ್ರ ಏನ್ ಮಾಡ್ತಿದ್ರಿ ಹೇಳ?
ಏ ಮತ್ ನಮಗಾಗ್ಯದಲ್ರಿ, ನಮ್ಮ ಮನ್ಯಾಗಲ್ಲ ನನಗಾಗ್ಯದಲ್ಲ, ಮತ್ತೆ ಅಲ್ಲ ಮತ್ತೆ ಯಾರು ಬೇರೆದಾರ?
ಹಾ, ಮತ್ ನನಗೂ ಆಗೈತಲ್ಲ, ನಮ್ಮ ಮನೆಯವ್ರ ಅದಾರ, ಹೊಸರ ಏನ್ ಹೊರಗಿನವ್ರ ಅದಾರ?
ಆಡಿದ್ದೆ ಆಡ್ತಲ್ಲ, ಆಡಿದ್ದೆ ಆಡ್ತಲ್ಲ.
ಹಲೋ ಅಣ್ಣ, ಎರಡು ನಿಮಿಷ ಬಾ ಅಣ್ಣ.
ಏನು ಸರ್, ಅವ್ರದ್ದು ನೆಗ್ಲಿಜೆನ್ಸ್, ನಮ್ಮ ನೆಗ್ಲಿಜೆನ್ಸ್ ಆಗ್ಯದ ಇಲ್ಲಿ ಪೂರಾ.
ಲೆಗ್ಜೆನ್ಸಿ ಎದಕ್ಕಾಗತ್ರಿ ಸರ?
ಅವ್ರು ಹೆಂಗ್ ಬೇಕು ಹೋದ್ರೆ ಹಂಗ ಅವ್ರು.
ಮಾತಾಡೋದು ಕರೆಕ್ಟ್ ಮಾತಾಡ್ರಿ ಸರ. ಲೆಗ್ಜೆನ್ಸಿ ಎದಕ್ಕಾಗತ್ತೆ ಹೇಳ್ರಿ ಸರ.
ಏ ಮಾತಾಡ್ತಡಿ, ಅವ್ರು ಮಾತಾಡ್ತಡಿ, ನಾವು ಮಾತಾಡೋ ಮತ್ತೆ ಅವ್ರು ಬರಲಿ ಬರಲಿ, ಮುಂದೆ ಬರಲಿ, ಮಾತಾಡೋ ಮತ್ತೆ ಮುಂದೆ ಬರಲಿ.
ಸರ್,
ಲೆಗ್ಜೆನ್ಸಿ ಎದಕ್ಕಾಗತ್ತೆ ಹೇಳಣ್ಣ.
ಲಾರಿ ಸರ್ ಅಲ್ಲಿ ಕರ್ವಿಗೆ ಮುಂದೆ ಟ್ರಕ್ ಮಾಡೋರು ಹಿಂದೆ ಬಂದು ಹೊಡೆದ್ರು ಸರ್ ಅವ್ರಿಗೆ.
ರೋಡ್ ಜಂಪಿಗೆ ಸ್ಲೋ ಮಾಡೋದು ಲೆಗ್ಜೆನ್ಸಿ ಯಾವ್ದು?
ರೋಡ್ ಬ್ರೇಕ್ ಐತ್ರಲ್ಲ ಸ್ಲೋ.
ಸರ್,
ಎರಡ್ನೂರು ಮೀಟರ್ ಹೋಗೈತ್ರಿ ಮುಂದೆ ಗಾಡಿ.
ಕಾರ್ ಸರ್, ಎರಡು ಎರಡು ಕಾರ ಸರ್, ಎರಡು ಕಾರ ಸರ್, ಎರಡು ಕಾರ. ಸರಿ ಸರ್, ಸರಿ ಸರ್, ಓಕೆ ಸರ್.
ಅಪಘಾತ ಮಾನ್ಯ ಬುಧವಾರ ದಿವಸ ಒಂದು ಲಾರಿ ಪಲ್ಟಿ ಆತ, ತರಕಾರಿ ಗಾಡಿ.
ಹಲೋ
ಹತ್ತು ಮಂದಿ ಸ್ಪಾಟ್ ಮೇಲೆ ಡೆತ್ ಯಲ್ಲಾಪುರಕ್ಕೆ.
ಅಣ್ಣ, ಬಾ ಅಣ್ಣ, ಬಾ.
ತರಕಾರಿ ಗಾಡಿ ಬುಧವಾರ ಬೆಳಿಗ್ಗೆ. ಈ ಗಾಡಿ ಹಾಕಾರ ಹೋಗ್ಬೇಕಾದ್ರೆ ಒಂದು ಒಂದು ಲಕ್ಷ ರೂಪಾಯಿ.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ ಹೇಳ್ಬಿಟ್ಟು, ನಮ್ಮ ಮುದ್ದೇಬಿಹಾಳ ತಾಲೂಕು, ಮುದ್ದೇಬಿಹಾಳ ಊರು. ನಮ್ಮ ಪೆಟ್ರೋಲ್ ಪಂಪ್ ಕೆಲಸದ ಸಂಬಂಧ ನಾವು ಹುಬ್ಳಿಗೆ ಹೋಗಿದ್ವಿ. ಹುಬ್ಳಿಯಲ್ಲಿ ನಮ್ಮ ಪೆಟ್ರೋಲ್ ಪಂಪಿಂದು ಕೆಲಸದ ಮಟೀರಿಯಲ್ ಅದು ಎಲ್ಲ ತೊಗೊಂಡ್ಬಿಟ್ಟು ಬರ್ತಿದ್ವಿ. ಆದಷ್ಟು ಏನು ಟ್ರಾನ್ಸ್ಪೋರ್ಟ್ ಹಾಕ್ಬಿಟ್ಟು ಉಳಿದ ಸಾಮಾನೆಲ್ಲ ನಮ್ಮ ವೆಹಿಕಲಲ್ಲಿ ತರ್ತಿದ್ವಿ. ಅವಾಗ ಬಾಗಲಕೋಟೆಯಲ್ಲಿ ನವನಗರ ದಾಟ್ಬಿಟ್ಟು ಒಳಗಡೆ ಬರುವಾಗ ಸಿಕ್ಕೇರಿ ಕ್ರಾಸ್ ಹತ್ರ, ಅಂದರೆ ಶಿವನ ಮೂರ್ತಿ ಇದೆ ಅಲ್ಲಿ ಪಕ್ಕದಲ್ಲೇ, ಸಿಕ್ಕೇರಿ ಕ್ರಾಸ್ ದಾಟಿ ಹುನಗುಂದಕ್ಕೆ ಬರುವಾಗ ಒಂದನೇ ರೋಡ್ ಬೇಕು ಬಿಟ್ಟು ಕರ್ವಿಂಗ್ ಇದೆ, ಎರಡನೇ ರೋಡ್ ಬೇಕು. ನಾನು ಒಂದನೇ ರೋಡ್ ಬೇಕು ದಾಟ್ಬಿಟ್ಟು ಮುಂದೆ ಬಂದು ಕರ್ವಿಂಗಲ್ಲಿ ಎರಡನೇ ರೋಡ್ ಬೇಕು ದಾಟ್ತಿದ್ದೆ. ತರ್ಡ್ ಗೇರ್ ಹಾಕೊಳ್ಳೋಷ್ಟರಲ್ಲಿ ಹಿಂದ್ಗಡೆಯಿಂದ ಒಂದು ಸ್ಪೀಡಾಗಿ ಬಂದು ವೆಹಿಕಲ್ಲು ನಮ್ಮ ಕಾರ್ ಹಿಂದ್ಗಡೆ ಡ್ಯಾಶ್ ಆಯಿತು. ಆಗ್ಬಿಟ್ಟು ಸುಮಾರು ಒಂದು ಮೂವತ್ತು ಮೀಟ್ರ್ ಅಂತರದಲ್ಲಿ ನಮ್ಮ ಹೋಗಿ ಕಾರ್ ನಿಂತು. ನಮ್ಮ ಕಾರ್ ಫುಲ್ ಎಲ್ಲ ಜಖಮ್ ಆಗಿ ಎಲ್ಲ ಮಟೀರಿಯಲ್ ವೇಸ್ಟ್ ಆಗಿ ಹಿಂದ್ಗಡೆ ಕೂತಿದ್ದ ಏನು ನಮ್ಮ ವ್ಯಕ್ತಿಗಳೆಲ್ಲರೂ ಜಖಮ್ ಆಗಿದ್ರು. ಸಡನ್ಲಿ ಕೆಳಗಿಳಿದು ಬಂದು ನೋಡುವಷ್ಟರಲ್ಲಿ ಅವ್ರಿಗೆಲ್ಲ ಸೇಫ್ ಆಗಿ ಡೋರ್ ತೆಗೆದು ಎಲ್ಲ ಕೆಳಗಡೆ ಎಸೆದ್ವಿ. ಎದೆ ನೋವು ಅಂತ ಮಲ್ಕೊಂಡಿದ್ರು. ನಮಗೆ ಹೀಗಾಗಿದೆ, ಹಿಂದೆ ನಮಗೆ ಡ್ಯಾಶ್ ಹೊಡೆದ ಕಾರ್ ಯಾವ ತರ ಆಗಿದೆ ಅಂತ ನೋಡೋಕೆ ಹೋಗಿದ್ವಿ. ಅಲ್ಲಿ ಅವರೆಲ್ಲರೂ ಆರಾಮಾಗಿದ್ರು. ಸರ್ ಏನಾದ್ರು ಆಗಿದೆಯಾ ಅಂತ ಕೇಳಿದ್ರೆ ಏನೂ ಆಗಿಲ್ಲ, ಆರಾಮಾಗಿದ್ವಿ ಅಂದ್ರೆ, ಸರ್ ಸರಿ ಬನ್ನಿ, ನಮ್ಮ ವೆಹಿಕಲ್ ನೀವು ಡ್ಯಾಶ್ ಮಾಡಿದವರು ಎಲ್ಲ ತುಂಬಾ ಪ್ರಾಬ್ಲಮ್ ಆಗಿದೆ, ಕೆಳಗಡೆ ಹಾಸ್ಪಿಟ್ಲ್ಗಾದ್ರೂ ಕರ್ಕೊಂಡು ಹೋಗೋಣ ಅಂತಂದ್ರೆ, ಏ ಇಲ್ಲಪ್ಪ ನಾನು ಸ್ಟಾಪು, ಯಾದಗಿರಿ ಸ್ಟಾಪು ಏನಿದೆ, ಆ ಪೊಲೀಸರಿಗೆ ಫೋನ್ ಮಾಡು, ಆಂಬುಲೆನ್ಸ್ಗೆ ಫೋನ್ ಮಾಡು, ಅವರೆಲ್ಲರೂ ಬರ್ತಾರೆ, ನಾಳೆ ಸ್ಟೇಷನಲ್ಲಿ ನೋಡ್ಕೊಳ್ಳೋಣ ಅಂತ ಈ ತರ ಎಲ್ಲ ಮಾತಾಡಿದ್ರು. ಇಲ್ಲ ಸರ್ ನಿಮ್ದು ತಪ್ಪಾಗಿದೆ ಅಂತ ಹೇಳ್ಬಿಟ್ಟು ನಾವೆಲ್ಲ ಮನವರಿಕೆ ಮಾಡಿದ್ಮೇಲೆ ಆಯ್ತು ಸರಿ ಆಯ್ತು, ಅದು ಏನು ನಿಮ್ಮದು ಎಲ್ಲ ಡ್ಯಾಮೇಜ್ ಆಗಿದೆ ಏನಾಗಿದೆ ಅವರಿಗೆಲ್ಲ ಹಾಸ್ಪಿಟ್ಲ್ಗೆ ಬಿಡಿ, ಎಲ್ಲ ಖರ್ಚು ಕೊಡ್ತೇವೆ, ಎಲ್ಲ ಕೊಡ್ತೇವೆ, ನಿಮ್ದು ಏನು ಡ್ಯಾಮೇಜ್ ಆಗಿದೆ ನೋಡ್ಕೊಳ್ಳೋಣ ಹಾಗೀಗೆ ಹತ್ತಕ್ಕೆ ಎಲ್ಲ ಹೇಳಿದ್ರು. ಆಯ್ತು ಸರಿ ಅಂತ ಹೇಳ್ಬಿಟ್ಟು ಮಧ್ಯರಾತ್ರಿ ಒಂದು ಐವತ್ತೆರಡು ಗಂಟೆಗೆ ಆಕ್ಸಿಡೆಂಟ್ ಆಗಿತ್ತು. ಸಡನ್ಲಿ ನಾಲ್ಕು ಗಂಟೆವರೆಗೂ ಪೊಲೀಸರದ್ದು ಎಲ್ಲರೂ ಬಂದ್ಬಿಟ್ಟು ಈ ತರ ಆಗಿದೆ ಹಿಂಗಿಲ್ಲ ಅಂತ ಎಲ್ಲ ಜಾಗ ಪರಿಶೀಲನೆ ಮಾಡಿಬಿಟ್ಟು ನಮ್ದೆಲ್ಲ ವೆಹಿಕಲ್ ತಗೊಂಡು ಹೋಗ್ಬಿಟ್ಟು ಸ್ಟೇಷನ್ ಅಲ್ಲಿ ಸಬ್ಮಿಟ್ ಮಾಡಿದ್ವಿ. ಸಬ್ಮಿಟ್ ಮಾಡಿದ್ಮೇಲೆ ನಾವೆಲ್ಲ ಹಾಸ್ಪಿಟ್ಲ್ಗೆ ಹೋಗಿದ್ವಿ. ಹೋದ್ಮೇಲೆ ಡಿಸ್ಚಾರ್ಜ್ ಮಾಡ್ಕೊಂಡ್ ಬಂದ್ವಿ. ಇವಾಗ ಡಿಸ್ಚಾರ್ಜ್ ಮಾಡ್ಕೊಂಡ್ ಬಂದು ಸರ್ ಹಿಂಗೆಲ್ಲ ಹೇಳಿದ್ರಲ್ಲ ಹೆಂಗೆ ಅಂತ ಕೇಳಿದ್ರೆ, ಇಲ್ಲಪ್ಪ ನಿಮ್ಮದು ಕೆಲಸ ನಿಮ್ಮದು, ನಮ್ಮದು ನಮ್ಮದು, ನಾವೇನು ಕೊಡೋರಲ್ಲ ತಗೊಳ್ಳೋರಲ್ಲ ಏನಲ್ಲ, ಸಡನ್ಲಿ ನಿಮ್ದು ಇನ್ಶೂರೆನ್ಸ್ ನೀವು ಕ್ಲೇಮ್ ಮಾಡ್ಕೊರಿ, ನಮ್ ನಾವೇ ಮಾಡ್ಕೊಳ್ಳೋಣ ಅಂತ ಈ ತರ ಎಲ್ಲ ಮಾತಾಡಿದ್ರು. ನಾವೆಲ್ಲ ಪೊಲೀಸ್ ಸ್ಟೇಷನ್ಗೆಲ್ಲ ಹೇಳಿದ್ವಿ, ಈ ಸರ್ ಈ ತರ ಮಾತಾಡ್ತಿದ್ದಾರೆ ಈಗತ್ತ, ನಾವು ಸ್ಟಾಪ್ ಇದ್ರು ಏನಿದ್ರು ನಾವೇನು ವಿಚಾರ ಮಾಡಲ್ಲ, ನಾವು ಕಾನೂನು ಪ್ರಕಾರವಾಗಿ ಕ್ರಮ ತಗೋತೀವಿ ಅಂತ ಅವರಾದ್ರೂ ನಮ್ಗೆಲ್ಲ ಧೈರ್ಯ ಕೊಟ್ಟಿದ್ದಾರೆ. ಸೋಮವಾರ ನಾಳೆ ಇಪ್ಪತ್ತೇಳು ತಾರೀಕು, ಜನವರಿ ಇಪ್ಪತ್ತೇಳು ಬನ್ನಿ, ಏನಿದೆ ಅದೆಲ್ಲ ಎಫ್ ಐ ಆರ್ ಮಾಡೋಣ ಆ ತರ ಅಂತ ಕಿಶನ್ ಎಲ್ಲ ಭರವಸೆ ತುಂಬ ಭರವಸೆ ಕೊಟ್ಟಿದ್ದಾರೆ. ಆದ್ರೆ ಇವರು ನಾನು ಪೊಲೀಸ್ ಇದ್ದೀನಿ, ಕಾನೂನಾತ್ಮಕವಾಗಿ ನೋಡ್ತೀನಿ ಮಾಡ್ತೀನಿ ಅಂತ ಸಡನ್ಲಿ ಒಂದು ಮಾನವೀಯತೆ ದೃಷ್ಟಿನೂ ನೋಡ್ಲಿಲ್ಲ. ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು, ಎಸ್ ಪಿ ಅವರು ಎಲ್ಲರೂ ನಮಗೆ ಒಂದು ನ್ಯಾಯವನ್ನು ಒದಗಿಸ್ಕೊಡ್ಬೇಕಂತ ತಮ್ಮಲ್ಲಿ ಬೇಡ್ಕೋತೀನಿ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.